ಹಲೋ, ನಮಸ್ಕಾರ ಎಲ್ಲರಿಗೂ. ಫಸ್ಟ್ ನಾನು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಹಂಡ್ರೆಡ್ ಸಬ್ಸ್ಕ್ರೈಬರ್ಗೆ ಇಷ್ಟೊಂದು ಬಿಲ್ಟಪ್ ತಗೋತಾಳೆ ಅಂತ ಅಂದ್ಕೋಬೇಡಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಲ್ವ, ಹಾಗೆ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹೆಚ್ಚಾದಾಗ ವಿಡಿಯೋ ಮಾಡೋ ಹುಮ್ಮಸ್ಸು ಕೂಡ ಹೆಚ್ಚಾಗುತ್ತೆ. ತಮ್ನೇಲ್ ನೋಡಿದಾಗಲೇ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಅಂತ ಹೇಳಿ. ಹೌದು, ನನಗೂ ಕೂಡ P C O D, thyroid, irregular periods ಇತ್ತು. ಇದರಿಂದ ನಾನು ನ್ಯಾಚುರಲಾಗಿ ಹೇಗೆ ಪ್ರೆಗ್ನೆಂಟ್ ಆದೆ ಮತ್ತು ಯಾವ ಡಯಟ್ ಎಲ್ಲ ಫಾಲೋ ಮಾಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಸ್ವಲ್ಪ ವಿಷಯಗಳನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯೂಸ್ ಆಗುತ್ತೆ ನಿಮಗೆ. ಮದುವೆ ಆಗಿದ್ದೇ ತಡ ಗುಡ್ ನ್ಯೂಸ್ ಇಲ್ವಾ ಗುಡ್ ನ್ಯೂಸ್ ಇಲ್ವಾ ಅಂತ ಹೇಳಿ ಶುರು ಹಚ್ಕೊಬಿಡ್ತಾರೆ. ಕೇಳೋದು ತಪ್ಪಲ್ಲ, ಆದರೆ ಮನಸ್ಸಿಗೆ ಹತ್ತಿರ ಇರೋರ ಹತ್ರ ಹತ್ತಿರ ಇರೋರು ಮಾತ್ರ ಕೇಳಬೇಕಾಗುತ್ತೆ. ಅಲ್ಲಿಂದ ಶುರುವಾಗಿ ಕೊನೆಗೆ ನಮಗೆ ಭಯ ಬಂದ್ಬಿಡುತ್ತೆ, ಮಕ್ಕಳಾಗುತ್ತೋ ಇಲ್ವೋ ಅಂತ ಹೇಳಿ. ಅದ್ರ ಬಗ್ಗೆನೇ ಯೋಚನೆ ಮಾಡಿ, ಚಿಂತೆ ಮಾಡಿ, ಮನೆಯಲ್ಲಿ ಮನಸ್ತಾಪ, ಕೋಪ, ಜಗಳ, ಡಿಪ್ರೆಷನ್ಗೆ ಹೋಗೋಷ್ಟು ತೊಂದರೆ ಕೊಟ್ಬಿಡುತ್ತೆ. ಇವೆಲ್ಲದರಿಂದ ನಮ್ಮ ಆರೋಗ್ಯದ ಮೇಲೆ ಇನ್ನೂ ಕೆಟ್ಟ ಪರಿಣಾಮ ಬೀರುತ್ತೆ ಹೊರತು ಇದರಿಂದ ಯಾವುದೇ ಉಪಯೋಗ ಆಗಲ್ಲ. ಸೊ ಫಸ್ಟ್ ನಾವು ಏನು ಫಾಲೋ ಮಾಡಬೇಕು ಅಂತ, ಸ್ಟ್ರೆಸ್ಸಿಂದ ಆಚೆ ಬರಬೇಕು. ಸ್ಟ್ರೆಸ್ಸಿಂದ ಆಚೆ ಬರಬೇಕು ಅಂದರೆ ನಾವೊಂದು ಕೆಲವೊಂದು ವಿಷಯನ ಫಾಲೋ ಮಾಡಬೇಕಾಗುತ್ತೆ, ರೂಢಿಸ್ಕೊಳ್ಬೇಕಾಗುತ್ತೆ. ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡೋದು, ಪ್ರಾಣಾಯಾಮ ಮಾಡೋದು, ಮತ್ತು ಸ್ವಲ್ಪ ಯೋಗಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಮನೆ ಬಾಗಿಲು ಮುಂದೆ ರಂಗೋಲಿ ಹಾಕೋದು, ಇವೆಲ್ಲ ಡೈಲಿ ರೋಟೀನ್ ಥರ ಹಾಕಬೇಕು. ನೀವು ಸ್ವಲ್ಪ ಒಂದಿನ ಮಾಡಿಬಿಟ್ಟು ಸ್ಕಿಪ್ ಮಾಡೋಂಗಿಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ನಮಗೂ ಖುಷಿಯಾಗುತ್ತೆ. ಇಷ್ಟಪಟ್ಟು ಮಾಡಬೇಕಾಗತ್ತೆ ಮೇಯ್ನು, ನಾವು ಇಷ್ಟಪಟ್ಟು ಮಾಡಬೇಕಾಗತ್ತೆ. ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟು, ಧೈರ್ಯ ಇಟ್ಟು ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಮಾಡಬೇಕಾಗುತ್ತೆ. ಇನ್ನೊಂದು, ನಾವು ರಂಗೋಲಿ ಹಾಕಿದಾಗ ಅದನ್ನೆಲ್ಲ ಫಿನಿಶ್ ಎಲ್ಲ ಮಾಡಿದಾಗ ನಿಂತ್ಕೊಂಡು ನೋಡಿದಾಗ ನಮಗೆ ನಮಗೆ ನಮಗೇನೆ ಇಷ್ಟ ಆಗಬೇಕು. ಓ ಚೆನ್ನಾಗಿ ಹಾಕಿದೆ, ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಅಂತ ಹೇಳಿ ನಮ್ಮನ್ನು ನಾವೇ ಹೊಗಳ್ಕೋಬೇಕಾಗತ್ತೆ, ನಮ್ಮನ್ನು ನಾವೇ ಖುಷಿಯಾಗಿ ಇಟ್ಕೋಬೇಕಾಗತ್ತೆ, ನಮಗೆ ನಾವೇ ಟೀಚರ್ ಆ್ಯಂಡ್ ನಮಗೆ ನಾವೇ ಇನ್ಸ್ಪಿರೇಷನ್ ಕೂಡ ಆಗಬೇಕಾಗುತ್ತೆ. ಈಗ ನಾವಿರೋ ಲೈಫ್ ಸ್ಟೈಲಲ್ಲಿ ಕಂಪ್ಲೀಟಾಗಿ ಜಂಕ್ ಫುಡ್ನ ಅವಾಯ್ಡ್ ಮಾಡ್ಕೋಬೇಕಾಗುತ್ತೆ. ಹೆಲ್ದಿ ಫುಡ್ಸ್ನ ತಗೋಬೇಕು. ಹಣ್ಣುಗಳು, ತರಕಾರಿಗಳು, ಸೊಪ್ಪು ಇವೆಲ್ಲ ನಮ್ಮ ಡಯಟಲ್ಲಿ ಫಾಲೋ ಮಾಡ್ಕೋಬೇಕು. ನೆಕ್ಸ್ಟು seed cycling ಮಾಡಬೇಕಾಗುತ್ತೆ. ನಾಲ್ಕು ಥರದ ಬೀಜಗಳನ್ನ ನಾವು ಡಯಟಲ್ಲಿ ಫಾಲೋ ಮಾಡ್ಕೊ ಬರಬೇಕಾಗುತ್ತೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ, ನಾಲ್ಕು ಥರದ ಬೀಜಗಳು. ಒಂದು ಫ್ಲ್ಯಾಕ್ಸ್ ಸೀಡ್ಸು, ಅಂದರೆ ಅಗಸೆ ಬೀಜ, ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜ, ನೆಕ್ಸ್ಟು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ ಅಂತಾರಲ್ಲ ಅದು, ನೆಕ್ಸ್ಟ್ ಎಳ್ಳು, ಸೆಸಮೆ ಸೀಡ, ಈ ನಾ ಸೆಸಮೆ ಸೀಡ್ಸು ಸಾರಿ, ಈ ನಾಲ್ಕು ಥರದ ಸೀಡ್ಸ್ನ ನಾವು ಡಯಟಲ್ಲಿ ಫಾಲೋ ಮಾಡ್ಕೊಬರ್ಬೇಕು. ಇದನ್ನು ಹೇಗೆ ಸೇವನೆ ಮಾಡೋದು ಅಂತ ಹೇಳಿದ್ರೆ, ಫಸ್ಟ್ ಪೀರಿಯಡ್ ಆಗ್ತೀವಲ್ಲ, ಫಸ್ಟ್ ಡೇಯಿಂದ ಫಿಫ್ಟೀನ್ತ್ ಡೇವರೆಗೂ ಎರಡು ಸೀಡನ್ನ ತಗೋಬೇಕು. ತಲಾ ಒಂದೊಂದು ಸ್ಪೂನ್ ತಗೋಬೇಕು, ಎರಡು ಸ್ಪೂನ್ನ.
ಫುಡ್ಡಲ್ಲಾದರೂ ತಗೋಬೋದು, ಅಥವಾ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ತಗೋಬೋದು, ಫ್ರೈ ಮಾಡಿಬಿಟ್ಟು ಹಾಗೆ ಕೂಡ ತಿನ್ಬೋದು. ಸ್ಟಾರ್ಟಿಂಗು ಪಿರಿಯಡ್ ಆಗ್ತೀವಲ್ಲ ಪಿರಿಯಡ್ ಆಗ್ತೀವಲ್ಲ ಆ ಫಸ್ಟ್ ಡೇಯಿಂದ ಫಿಫ್ಟೀನ್ತ್ ಡೇವರೆಗೂ ಈ ಎರಡು ಸೀಡು, ಯಾವುದು ಅಗಸೆ ಬೀಜ ಮತ್ತು ಕುಂಬಳಕಾಯಿ ಬೀಜನ ಒಂದೊಂದು ಸ್ಪೂನ್ ತಿನ್ಕೊಬರ್ಬೇಕು. ನೆಕ್ಸ್ಟ್ ರಿಮೈನಿಂಗ್ ಫಿಫ್ಟೀನ್ತ್ ಡೇಯಿಂದ ತಗೋಬೋದು ಅಥವಾ ಸಿಕ್ಸ್ಟೀನ್ತ್ ಸಿಕ್ಸ್ಟೀನ್ತ್ ಡೇಯಿಂದ ಕೂಡ ತಗೋಬೋದು. ರಿಮೈನಿಂಗು ಅದು ಸೂರ್ಯಕಾಂತಿ ಬೀಜ ಮತ್ತು ಎಳ್ಳು, ಇವೆರಡು ಒಂದೊಂದು ಸ್ಪೂನ್ನ ತಗೊಬರ್ಬೇಕಾಗುತ್ತೆ. ತಿನ್ಕೊಬಂದರೆ ತುಂಬಾ ಒಳ್ಳೆಯದು. ಇದರಿಂದ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ತ್ರೀ ಫೋರ್ ಮಂತ್ಸ್ ಆದರೂ ತಗೋಬೇಕು. ನಾನು ತ್ರೀ ಮಂತ್ಸ್ ತಗೊಂಡಿದ್ದೆ, ಒಳ್ಳೆ ರಿಸಲ್ಟ್ ಸಿಕ್ತು. ನಾನು ಇದ್ರ ಜೊತೆ ಟ್ರೀಟ್ಮೆಂಟ್ ಕೂಡ ತಗೋತಾ ಇದ್ದೆ. ಏನು ಮಾಡೋಕ್ಕಾಗಲ್ಲ, ತೀರಾ ಪ್ರೆಷರ್ ಆದಾಗ ಕೆಲವೊಂದು ಸ್ಟೆಪ್ನ ಮುಂದೆ ಇಡಬೇಕಾಗುತ್ತೆ. ಆ್ಯಂಡ್ ಕೆಲವೊಂದು ವಿಷಯ ಆಗೋದು ತಡ ಆದ್ರೂ ಖಂಡಿತ ಆಗುತ್ತೆ. ಪ್ರಾಬ್ಲಮ್ಸ್ ಏನು ಅಂತ ತಿಳಿದ್ರೆ ತಾನೇ ಸೊಲ್ಯೂಷನ್ ಸಿಗೋದು. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ನಮ್ಮ ಹೆಲ್ತ್ ಕಂಡೀಷನ್ ಹೇಗಿದೆ ಅಂತ ಅವ್ರು ಹೇಳ್ತಾರೆ. ಅವರು ಅಷ್ಟೇ ಏನು ಹೋಗಿದ ತಕ್ಷಣ ಏನು ಆಪ್ರೇಷನ್ ರೇಂಜಿಗೆ ಏನು ಮಾಡಲ್ಲ. ಅವರು ಸಹ ಹೇಳೋದು ಇದೇನೆ, ಕಂಪ್ಲೀಟಾಗಿ ಜಂಕ್ ಫುಡ್ನ ಅವಾಯ್ಡ್ ಮಾಡಿ, ಹೆಲ್ತ್ ಫುಡ್ ತಗೊಳ್ಳಿ, ಸ್ಟ್ರೆಸ್ ಫ್ರೀಯಾಗಿರಿ ಅಂತಲೇ ಡಾಕ್ಟರ್ಸು ಹೇಳೋದು. ನಿಮಗೇನಾದರೂ ಆ ಥರ ಅನಿಸಿದ್ರೆ ಒಂದು ಸರಿ ನೀವು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ನಿಮಗೆ ಕಂಟಿನ್ಯೂ ಮಾಡಬೇಕು ಅಂತಂದರೆ ಇಷ್ಟ ಇದ್ದರೆ ಮಾಡ್ಬೋದು. ಅಟ್ಲೀಸ್ಟ್ ಏನು ಪ್ರಾಬ್ಲಮ್ಮು, ನಮ್ಮ ದೇಹ ಹೇಗಿದೆ, ನಮ್ಮ ಹೆಲ್ತ್ ಹೇಗಿದೆ ಅಂತ ತಿಳ್ಕೊಂಡ್ರೆ ಅದಕ್ಕೆ ಅದಕ್ಕೆ ತಕ್ಕಂಗೆ ನಾವು ಸೊಲ್ಯೂಷನ್ನ ಹುಡ್ಕೋಬೋದಲ್ವ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡೋದೇನೂ ತಪ್ಪಿಲ್ಲ. ನಾನು ಕನ್ಸಲ್ಟ್ ಮಾಡಿದಾಗ ಇದೇ ಥರನೇ ಹೇಳೋದು, ಫಸ್ಟು ಸ್ಟ್ರೆಸ್ ಮಾಡ್ಕೋಬೇಡಿ, healthy food ತಗೋಬೇಕು ಅಂತ ಹೇಳಿ. ಮತ್ತು letrozole tablet ನನಗೆ ಕೊಟ್ಟಿದ್ದರು. ಯಾವುದೇ ಟ್ಯಾಬ್ಲೆಟ್ನ ಯಾವುದೇ ಟ್ಯಾಬ್ಲೆಟ್ ಆಗಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡದೆ ಎಲ್ಲೂ ತಗೊಳಕ್ಕೆ ಹೋಗಬೇಡಿ, ಇದರಿಂದ ಇನ್ನೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಸೊ ನೋಡಿದ್ರಲ್ಲ, ನಾನು ಈ ಡಯಟೆಲ್ಲ ಫಾಲೋ ಮಾಡಿ ವಿತಿನ್ ಫೈವ್ ಟು ಸಿಕ್ಸ್ ಮಂತ್ಸಲ್ಲಿ ಪ್ರೆಗ್ನೆಂಟ್ ಆದೆ and blessed with a healthy baby. And ಯಾರ್ಯಾರು ಅಮ್ಮ ಆಗಬೇಕು ಅನ್ನೋ ಹಂಬಲದಲ್ಲಿದ್ದೀರಾ ಎಲ್ಲರಿಗೂ ಆ ದೇವರು ಹೆಲ್ದಿ ಬೇಬಿನ ಕರುಣಿಸಲಿ ಅಂತ ಮನಸಾರೆ ನಾನು ಬೇಡ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಈ ಥರ ವಿಡಿಯೋಸ್ ಬೇಕಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ. Thank you.